ನಮಸ್ಕಾರ ಎಲ್ಲರಿಗೂ, sindhushourya youtube channelಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬಿಸಿ ಬಿಸಿ ಈರುಳ್ಳಿ ಬೋಂಡ ಮಾಡೋದು ಹೇಗೆ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ. Thank you. ಮಳೆಗಾಲ ಸ್ಟಾರ್ಟ್ ಆಯಿತು, ಈರುಳ್ಳಿ ರೇಟು ಕಡಿಮೆ ಆಯಿತು. ಈ ಸೀಸನ್ನಲ್ಲಿ ಬಿಸಿ ಬಿಸಿ ಈರುಳ್ಳಿ ಬೋಂಡ ಮಾಡ್ಕೊಂಡು ತಿಂದರೆ ಆಹಾ ಸೂಪರ್. ನೀವು ಈವ್ನಿಂಗ್ ಟೈಮ್ ಸ್ನ್ಯಾಕ್ಸ್ ತಿನ್ನೋಕಂತೇಳಿ ಔಟ್ಸೈಡ್ ಹೋಗಿ ಸುಮ್ಮನೆ ಆರೋಗ್ಯ ಹಾಳು ಮಾಡ್ಕೊಳೋದ್ಕಿಂತ ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದಲ್ವಾ? ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಈರುಳ್ಳಿ ಬೋಂಡ. ಈರುಳ್ಳಿ ಬೋಂಡ ಮಾಡೋದು ಹೇಗೆ ಅಂತೇಳಿ ನೋಡೋಣ. ನಾನು ಮೊದಲಿಗೆ ನಾನು ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿದ್ದೀನಿ. ಅದರೊಳಗೆ ನಾನು ಒಂದು ನಾಲ್ಕು ಈರುಳ್ಳಿನ ಉದ್ದುದ್ದಾಗಿ ಕಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಈರುಳ್ಳಿನ ಇದೇ ಥರನೇ ಕಟ್ ಮಾಡ್ಕೋಬೇಕು, ಯಾಕಂದರೆ ಈರುಳ್ಳಿ ಬೋಂಡ ಚೆನ್ನಾಗಿ ಬರಬೇಕಂದ್ರೆ ಈ ಥರ ಕಟ್ ಆಗಬೇಕು. ಒಂದು ಕಾಲು ಕಪ್ನಷ್ಟು ನಾನು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಖಾರ ಇಲ್ಲ ಹಾಗಾಗಿಬಿಟ್ಟು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಒಂದು ಅರ್ಧ ಕಪ್ನಷ್ಟು ಕೊತ್ತಂಬರಿ, ಸ್ವಲ್ಪ ಟೇಸ್ಟ್ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಚಮಚದಷ್ಟು ಕಾಳು ಮೆಣಸಿನ ಪುಡಿ ಹಾಕಿದ್ದೀನಿ. ಅದ್ರ ಜೊತೆಗೆ ನಾನು ವಾಮ್ ಕಾಳು ಅಂದರೆ ಅಜ್ವಾನ್ ಮತ್ತು ಜೀರಿಗೆ ಇಷ್ಟನ್ನು ನಾನು ಮಿಕ್ಸ್ ಮಾಡಿ ರೆಡಿ ಮಾಡ್ಕೊಂಡಿದ್ದೆ. ಅದನ್ನು ನಾನು ಒಂದು ಅರ್ಧ ಚಮಚದಷ್ಟು ಹಾಕಿದ್ದೀನಿ. ಸ್ವಲ್ಪ ಅರ್ಶಿನ ಪುಡಿ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹತ್ತಬೇಕು ಅಂತಂದರೆ ಮಿಕ್ಸ್ ಮಾಡಬೇಕು. ನಂತರ ನಾನು ಒಂದು ಕಪ್ನಷ್ಟು ಕಡಲೆ ಹಿಟ್ಟು ತೊಗೊಂಡಿರೋದು. ನೀರು ಹಾಕ್ದೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇದೇ ಥರನೇ ಮಿಕ್ಸ್ ಮಾಡ್ಕೋಬೇಕು. ಎಲ್ಲಿ ಎಲ್ಲಿ ಉಂಡೆ ಉಂಡೆಯಾಗಿ ಇರಬಾರ್ದು, ಆ ಥರ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇದೇ ಥರನೇ ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾವು ಒಂದು ಕಪ್ನಷ್ಟು ನೀರು ತೊಗೊಂಡಿರೋದು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕಂತಾನೆ ಹಿಟ್ಟನ್ನು ಕಲಸ್ಕೋಬೇಕು. ಇಲ್ಲ ಅಂತಂದರೆ ನೀವು ನಾವು ಜಾಸ್ತಿ ನೀರು ಹಾಕ್ಬಿಟ್ರೆ ಹಿಟ್ಟು ತೆಳುವಾಗಿ ಬರುತ್ತೆ, ಅಂದರೆ ಬೋಂಡಾಗ ಸರಿ ಬರಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕಂತಾನೆ ನೋಡಿ, ಇದೇ ಒಂದು ಮೆಥಡಲ್ಲೇ ನೀವು ಈರುಳ್ಳಿ ಬೋಂಡಾಗೆ ನೀರು ಹಾಕ್ಕೊಂಡೇ ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ಹಿಟ್ಟು ಆಗಬಾರ್ದು, ಅಂದರೆ ಈರುಳ್ಳಿ ಚೆನ್ನಾಗಿ ಕಾಣಬೇಕು, ತಿನ್ಬೇಕಾದ್ರೆ ಸ್ವಲ್ಪ ಬಾಯಿಗೆ ಈರುಳ್ಳಿ ಸಿಗಬೇಕಂದ್ರೆ ಸ್ವಲ್ಪ ಹಿಟ್ಟಲ್ಲಿ ಜಾಸ್ತಿ ಈರುಳ್ಳಿ ಎಲ್ಲ ಇರಬೇಕು. ಆ ಥರ ಇದ್ರೇ ಚೆನ್ನಾಗಿ ಬರುತ್ತೆ ಈರುಳ್ಳಿ ಬೋಂಡ. ನೋಡಿ, ಇದೇ ಥರನೇ ನೀವು ಮಿಕ್ಸ್ ಮಾಡ್ಕೊಂಡು ರೆಡಿ ಮಾಡ್ಕೊಳ್ಳಿ. ಈಗ ನಾವು ನೆಕ್ಸ್ಟ್ ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ಒಂದು ಕಡಾಯಿ ಆದರೂ ಇಲ್ಲ ಒಂದು ಪಾನ್ ಆದರೂ ಇಟ್ಕೋಬೇಕು. ನಾನು ಒಂದು ಪಾನ್ ಇಟ್ಕೊಂಡಿದ್ದೀವಿ, ಅದಕ್ಕೆ ನಾನು ಒಂದು ಅರ್ಧ ಲೀಟ್ರಷ್ಟು ಅಡುಗೆ ಎಣ್ಣೆ ಹಾಕ್ತಾ ಇರೋದು. ನೋಡಿ, ಎಣ್ಣೆ ಸ್ವಲ್ಪ ಜಾಸ್ತಿ ಇದ್ದರೆ ನಾವು ಬೋಂಡ ಹಾಕಿದ ಮೇಲೆ ಮೇಲೆ ತೇಲುತ್ತೆ, ಇಲ್ಲ ಕಡಿಮೆ ಎಣ್ಣೆ ಹಾಕಿದರೆ ತಳದಲ್ಲಿರುತ್ತೆ, ಸೀದೋಗ್ಬಿಡುತ್ತೆ. ಹಾಗಾಗಿ ಒಂದು ಅರ್ಧ ಲೀಟ್ರಷ್ಟು ನಾನು ಅಡುಗೆ ಎಣ್ಣೆ ಹಾಕ್ತಾಯಿದ್ದೀನಿ. ನೀವು ಯಾವುದಾದ್ರೂ ಎಣ್ಣೆ ಬಳಸ್ಬೋದು. ನೋಡಿ, ಚೆನ್ನಾಗಿ ಕಾಯಬೇಕು, ಕಾದ್ಮೇಲೆ ಬೋಂಡ ಚೆನ್ನಾಗಿ ಬರೋದು. ಎಣ್ಣೆನೂ ಚೆನ್ನಾಗಿ ಕಾದಿದೆ, ಬನ್ನಿ ಬೋಂಡ ಹಾಕೋಣ. ಎಣ್ಣೆ ಕಾದಿದೆನೋ ಇಲ್ಲ ಅಂತೇಳಿ ನಾವು ಚೆಕ್ ಮಾಡೋದು ಇದೇ ಥರನೇ. ಸ್ವಲ್ಪ ಹಿಟ್ಟನ್ನು ಹಾಕಿದರೆ ಅದು ಬೇಗನೆ ಮೇಲೆ ಬರಬೇಕು. ಮೇಲೆ ಬಂತಂದರೆ ನೋಡಿರಿ, ಇದೇ ಥರ ಗುಳ್ಳೆ ಗುಳ್ಳೆ ಆಗಿ ಮೇಲೆ ಬರುತ್ತೆ. ಆ ಥರ ಬಂದ್ರೇ ಎಣ್ಣೆ ಕಾದಿದೆ ಅಂತ ಅರ್ಥ. ಈಗ ನಾವು ನಮಗೆ ಯಾವ ಥರ ಬೇಕೋ ಆ ಶೇಪಲ್ಲಿ ನಾವು ಬೋಂಡ ಬಿಟ್ಕೋಬೋದು. ರೌಂಡಾಗಿ ಇಲ್ಲಪ್ಪ ಅಂದರೆ ಇದೇ ಥರ ಆದ್ರೂ ಬೋಂಡ ಬಿಟ್ಕೋಬೋದು. ನಾನು ರೌಂಡಾಗಿ ಬೇಡ ಅಂತೇಳಿ ಇದೇ ಥರನೇ ಬಿಟ್ಕೊಂತೀನಿ. ರೌಂಡಾಗಿ ಆದರೆ ಅದು ಬೇರೆ ಥರ ಕಾಣುತ್ತೆ. ಈರುಳ್ಳಿ ಬೋಂಡ ಅಂದರೆ ಇದೇ ಥರನೇ ಇದ್ರೇ ಸೂಪರಾಗಿರುತ್ತೆ. ನೀವು ಇನ್ನೂ ಸ್ವಲ್ಪ ಜಾಸ್ತಿ ಹೊತ್ತು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿದರೆ ಕ್ರಂಚಿಯಾಗಿ ಬರುತ್ತೆ, ಪಕೋಡ ಥರ ಬರುತ್ತೆ, ಸೂಪರಾಗಿರುತ್ತೆ. ನಮಗೆ ಸ್ಮೂತಾಗಿ ಬೇಕು ಅಂತೇಳಿ ಬೇಗ ತೆಗೆದುಬಿಡ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಪಕೋಡ ಮಾಡೋದು ಹೇಗೆ ಅಂತೇಳಿ ತಿಳಿಸ್ಕೊಡ್ತೀನಿ. ನೋಡಿ, ಬಿಸಿ ಬಿಸಿ ಬೋಂಡ ಸೂಪರಾಗಿ ರೆಡಿಯಾಗಿದೆ. ಬಾಯಲ್ಲಿ ನೀರು ಬರ್ತಾ ಇದೆ, ಅಷ್ಟು ಸೂಪರಾಗಿದೆ ಬೋಂಡ. ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ನೀವು ಇದೇ ಥರ ಬೋಂಡನ ನಾವು ಹೇಳೋ ಹಾಗೇ ಟ್ರೈ ಮಾಡ್ಕೊಂಡು ಮನೇಲಿ ಮಾಡ್ಕೊಂಡು ತಿಂದರೆ ವಾರಕ್ಕೊಮ್ಮೆ ಆದರೂ ಟ್ರೈ ಮಾಡ್ತೀರಿ. ಯಾಕಂದರೆ ನಾನು ಎಕ್ಸ್ಟ್ರಾ ಸೋಡಾ ಪುಡಿ ಏನೂ ಬಳಸಿಲ್ಲ, ಸೋಡಾ ಇಲ್ಲದೇ ಬೋಂಡ ಮಾಡಿರೋದು. ಕೆಲವೊಬ್ಬರು ಸೋಡಾ ಪುಡಿ ಹಾಕಿದರೆ ಗ್ಯಾಸ್ಟ್ರಿಕ್ಕು, ಎದೆ ಉರಿ ಅಂತಾರೆ, ಅಂಥವ್ರಿಗಂತೂ ತುಂಬ ಯೂಸ್ ಆಗುತ್ತೆ. ನೋಡಿ, ಸೋಡಾ ಪುಡಿ ಹಾಕ್ತೇನೆ ನಾವು ಎಷ್ಟು ಸ್ಮೂತಾಗಿರುವಂಥ ಬೋಂಡ ರೆಡಿ ಮಾಡಿದ್ದೀವಿ ಅಲ್ವಾ. Thank you for watching.